ಎಣ್ಣೆ ಹಾಕದೆ ಚಪಾತಿ, ಸಿಂಪಲಾದ ಒಂದು ಪಲ್ಯ ಮತ್ತು ಸಿಂಪಲಾದ ಒಂದು ಚಹಾ. ಇವತ್ತು ನನ್ನದು ರೆಸಿಪಿ ನೋಡಿ, ಆಮೇಲೆ ಕಮೆಂಟ್ ಮುಖಾಂತರ ತಿಳಿಸಿ ಬೆಳಗ್ಗೆದು ಬ್ರೇಕ್ಫಾಸ್ಟ್.
ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಗುಡ್ ಮಾರ್ನಿಂಗ್. ಸೊ ನೋಡಿ, ನಾನು ಬೆಳಗ್ಗೆ 7:20ಕ್ಕೆ ವಿಡಿಯೋ ಮಾಡ್ತಾಯಿದ್ದೇನೆ. ನಾನು ಹೇಳೋದು 4:30ಗೆ, ಬಟ್ ಬ್ರೇಕ್ಫಾಸ್ಟ್ ಮಾಡುವ ಟೈಮು ಅಲ್ಲಿ ನಾನು ಈಗ ವಿಡಿಯೋ ಮಾಡ್ತಿದ್ದೇನೆ. ಬೆಳಗ್ಗೆ ನೋಡುವಾಗ ತುಂಬಾ ಖುಷಿಯಾಗುತ್ತೆ. ಸೂರ್ಯ ಇದಾಗ್ತಾಯಿದೆ. ನಾನು ಪಲ್ಯ ಕಟ್ ಮಾಡ್ತಾಯಿದ್ದೇನೆ. ಇಲ್ಲಿ ಹಿಂದೆಗಡೆ ಕುತ್ಕೊಂಡು ಈಗ ತರಕಾರಿಗೆ ಪಲ್ಯ ಮಾಡ್ತಾಯಿದ್ದೇನೆ. ಸೊ ನಾನು ನಿಮಗೆ ಸಿಂಪಲ್ಲಾಗಿ ತೋರಿಸ್ತೇನೆ ಪಲ್ಯ ಯಾವ ಥರ ಮಾಡೋದು ಅಂತ. ಬ್ರೇಕ್ಫಾಸ್ಟಿಗೆ ತುಂಬ ಸಿಂಪಲ್ ಆಗಿದೆ, ಟ್ರೈ ಮಾಡಿ, ತುಂಬಾ ಇಷ್ಟ ಆಗ್ಬೋದು ಖಂಡಿತವಾಗಿ ನಿಮಗೆ. ಅದು ಒಗ್ಗರಣೆ, ತೆಂಗಿನ ತುರಿ ಏನೂ ಹಾಕಲಿಕ್ಕೆ ಇಲ್ಲ. ನೋಡಿ, ಹೂವೆಲ್ಲ ಆಗಿದೆ ಗಿಡದಲ್ಲಿ ಎಲ್ಲ. ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡುವ. ನಾನು ಪಾತ್ರೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸೊ ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ತುಂಬ ಸಿಂಪಲ್ ಆಗಿದೆ ಇದು. ಬೆಳಗ್ಗೆ ಬೆಳಗ್ಗೆ ನನ್ನ ಮಕ್ಕಳಿಗಾಗಲಿ ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ. ಯಾವುದು ಪಲ್ಯ ಬೇಕಾದರೂ ಹಾಕ್ಬೋದು. ನಾನು ಈಗ ಚೌಲಿ ಪಲ್ಯ ಅಂತ ಹೇಳ್ತಾರಲ್ವ, ಅದು ಅದರಲ್ಲಿ ಅದು ಮಾಡ್ತಾಯಿದ್ದೇನೆ ನಾನು. ಮತ್ತು ಚಪಾತಿ ಮಾಡ್ತಾಯಿದ್ದೇನೆ. ಸೊ ನಾನು ಚಪಾತಿಗೂ ಅಷ್ಟೇ ಎಣ್ಣೆ ಯೂಸ್ ಮಾಡೋದಿಲ್ಲ. ಫ್ರೈ ಮಾಡುವಾಗ ಸ್ವಲ್ಪ ತುಪ್ಪ ಹಾಕ್ತೇನೆ, ಮತ್ತು ಎಣ್ಣೆ ಯೂಸ್ ಮಾಡೋದಿಲ್ಲ. ಫಸ್ಟಿಗೆಲ್ಲ ಯೂಸ್ ಮಾಡ್ತಾಯಿದ್ದೆ. ಈಗ ಹೆಲ್ತ್ ಇಶ್ಯೂ ಎಲ್ಲ ಆಗ್ತಾ ಇರುತ್ತೆ ಅಂತ ಹೇಳಿ, ಹೆಲ್ತಿಗೆಲ್ಲ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ನಾನು ಯೂಸ್ ಮಾಡ್ತಾ ಇಲ್ಲ. ನನಗೆ ತುಂಬ ಪ್ರಾಬ್ಲಮ್ ಆಗಿದೆ, ವೇಟೆಲ್ಲ ಜಾಸ್ತಿ ಆಗಿದೆ. ಅದೇ ಥರ ನನ್ನ ಮಕ್ಕಳಿಗೆಲ್ಲ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ನಾನು ಎಣ್ಣೆ ಕಡಿಮೆ ಹಾಕ್ತಾಯಿದ್ದೇನೆ. ಪಲ್ಯಕ್ಕೂ ಅಷ್ಟೇ ಎಣ್ಣೆ ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ನೀವು ಬೇಕಾದರೆ ಜಾಸ್ತಿ ಹಾಕಿದ್ರೆ ಹಾಕ್ಕೊಳ್ಳಿ, ಬಟ್ ಹಾಕಬೇಡಿ. ಆದಷ್ಟು ಎಣ್ಣೆಯನ್ನು ಕಡಿಮೆ ಮಾಡಿ ಯೂಸ್ ಮಾಡಿ. ಒಂದು ಸತಿ ಹೆಲ್ತಿಗೆ ಪ್ರಾಬ್ಲಮ್ ಆಗಿದ್ರೆ ಮತ್ತೆ ಅದು ಕಡಿಮೆ ಮಾಡಲಿಕ್ಕೆ ತುಂಬ ಕಷ್ಟ. ಒಂದೊಂದು ವಾಟ್ಸಪ್ಪಲ್ಲೆಲ್ಲ ಬರ್ತಾರೆ, ನಾನು ಪೋಸ್ಟ್ ಹಾಕ್ತಾ ಇರ್ತೀನಿ, ಯಾಕಂದರೆ ಹೆಲ್ಪ್ ಮಾಡಿ ಅಂತ ಹೇಳಿ. ತುಂಬಾ ಬೇಜಾರಾಗುತ್ತೆ. ನನ್ನ ಕೈಯಲ್ಲಿ ಅವರಿಗೆ ಹೆಲ್ಪ್ ಮಾಡುವಷ್ಟು ಶಕ್ತಿ ಇಲ್ಲ. ನನ್ನ ಹತ್ರ ಇದ್ದಷ್ಟು ನಾನು ಅವರಿಗೆ ಹೆಲ್ಪ್ ಸ್ವಲ್ಪ ಮಾಡ್ತೇನೆ. ಯಾರ ಹತ್ರ ಸ್ವಲ್ಪ ಜಾಸ್ತಿ ಇದ್ದವರು ಜಾಸ್ತಿ ಮಾಡ್ಬೋದು ಅಂತ ಹೇಳಿ ನಾನು ಪೋಸ್ಟ್ ಹಾಕೋದು ಅಷ್ಟೇ. ಮತ್ತು ನೋಡಿ, ನೀರುಳ್ಳಿ ಫ್ರೈ ಆಗ್ತಾಯಿದೆ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಪೋಸ್ಟ್ ಎಲ್ಲ ಹಾಕ್ತೀರಲ್ವ, ಅದು ನಿಮ್ಮ ರಿಲೇಷನ್ ಇದ್ದ ಅಂತ ಹೇಳಿ, ಅಂದರೆ ಹೆಲ್ತ್ ಪ್ರಾಬ್ಲಮ್ ಇದೆಲ್ಲ. ನನ್ನ ರಿಲೇಷನ್ ಯಾರೂ ಅಲ್ಲ, ರಕ್ತ ಎಲ್ಲ ರೆಡ್ಡೇ ಅಲ್ವ ಎಲ್ಲರದ್ದು. ಸೊ ಬೇಜಾರಾಗುತ್ತೆ, ಎಲ್ಲರೂ ಸ್ಟೇಟಸಿಗೆ ಹಾಕ್ತಾರೆ. ನನ್ನದು ವಾಟ್ಸಪ್ಪಲ್ಲಿ ಅಷ್ಟು ಯಾರೂ ಇಲ್ಲ ಜಾಸ್ತಿ ನಮ್ಮ ಕಾಂಟ್ಯಾಕ್ಟಲ್ಲಿ. ಅದಕ್ಕೆ ನಾನು ಪೋಸ್ಟಲ್ಲಿ ಹಾಕಿ ಬಿಡೋದು, ಯಾರಾದರೂ ಹೆಲ್ಪ್ ಮಾಡ್ಬೋದು ಅಂತ. ನಾನು ಮಾತಾಡ್ತಾ ಇರುವಾಗ ನೀವು ಪಲ್ಯಕ್ಕೆ ಸ್ವಲ್ಪ ಗಮನ ಮಾಡಿ. ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು. ಅದ್ಮೇಲೆ ಅರಸಿನ ಹುಡಿ ಕಾಲು ಚಮಚದಷ್ಟು, 1 ಚಮಚದಷ್ಟು ಕೊತ್ತಂಬರಿ ಹುಡಿ, ಅರ್ಧ ಚಮಚದಷ್ಟು ಜೀರಿಗೆ ಹುಡಿ, ಮತ್ತು ಸ್ವಲ್ಪ ಮೆಣಸಿನ ಹುಡಿ 1 ಚಮಚದಷ್ಟು, ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಅದನ್ನು ಒಳ್ಳೆಯಿಂದ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗುವ ತನಕ. ನೀರುಳ್ಳಿ ಜಾಸ್ತಿ ಫ್ರೈ ಮಾಡಬೇಕಂತ ಇಲ್ಲ. ತುಂಬ ಸಿಂಪಲ್ಲಾಗಿ ನಿಮಗೆ ಬ್ರೇಕ್ಫಾಸ್ಟನ್ನು ತೋರಿಸ್ತಾ ಇದ್ದೇನೆ. ಒಂದು ಕಾಲು ಚಮಚದಷ್ಟು ಗರಂ ಮಸಾಲೆ ಪುಡಿ ಹಾಕಿದ್ದೇನೆ. ಇದೆಲ್ಲ ಪುಡಿ ನನ್ನ ಮನೆಯಲ್ಲಿ ಮಾಡಿದ ಪುಡಿ, ಇದು ಅಂಗಡಿಯಿಂದ ತಂದು ಮಾಡಿದ್ದು ಅಲ್ಲ.
ಸೊ ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಟೊಮೆಟೊ, ತೆಂಗಿನ ತುರಿ, ಸಾಸಿವೆ, ಬೆಳ್ಳುಳ್ಳಿ ಇದೆಲ್ಲ ಎಂತ ಹಾಕೋದಿಲ್ಲ. ಅದು ನಾನು ಒಂದೊಂದು ಸರ್ತಿ ಮಾಡ್ತೇನೆ. ಗಂಜಿಗೆ ಮಧ್ಯಾಹ್ನ ಗಂಜಿಗೆಲ್ಲ ಮಾಡಿದರೆ ಆ ಥರ ಮಾಡ್ತೇನೆ. ನಾನು ಬೆಳಗ್ಗೆ ಚಪಾತಿಗೆ, ರೊಟ್ಟಿಗೆ ಈ ಥರನೇ ಮಾಡಿಕೊಡೋದು ನನ್ನ ಹಸ್ಬೆಂಡಿಗೆ. ಮತ್ತು ನಾನು ದೋಸೆ, ಇಡ್ಲಿ ಅದೆಲ್ಲ ಮಾಡೋದಿಲ್ಲ. ನಮ್ಮ ಮಕ್ಕಳು ತಿನ್ನೋದಿಲ್ಲ, ನನ್ನ ಹಸ್ಬೆಂಡ್ ತಿನ್ನೋದಿಲ್ಲ. ನಮ್ಮ ಮನೆಯಲ್ಲಿ ಚಪಾತಿ, ಪೂರಿ, ಬನ್ಸ್ ಮತ್ತು ಇಲ್ಲದ್ರೆ ಸೂಜಿ ರವೆ, ರವೆ ದೋಸೆ, ತುಪ್ಪ ದೋಸೆ ಈ ಥರ ಎಲ್ಲ ತಿಂತಾರೆ. ಆಮೇಲೆ ನೋಡಿ, ನಾನು ಅದಕ್ಕೆ ಪಲ್ಯ ಮಿಕ್ಸ್ ಮಾಡ್ತಾ ಇದ್ದೇನೆ. ಪಲ್ಯ ತೊಳೆದು ಒಂದು ನೀರಲ್ಲಿ ತಂದಿದ್ದೇನೆ. ಸೊ ಈಗ ಅದನ್ನು ಹಾಕ್ತಿದ್ದೇನೆ. ನೀವು ಯಾವುದು ಪಲ್ಯ ಯೂಸ್ ಮಾಡಿ, ಬೀನ್ಸ್, ಆಲೂಗಡ್ಡೆ, ಇದು ಅದು ಇದು ಯಾವುದು ನಿಮಗೆ ಇಷ್ಟ ಅದನ್ನು ನೀವು ಯೂಸ್ ಮಾಡ್ಬೋದು. ತುಂಬ ಸಿಂಪಲ್ ಆಗಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಟಿಫಿನ್ ಕೊಡಬೇಕಾದ್ರೆ, ಹಸ್ಬೆಂಡ್ಗೆ ಟಿಫಿನ್ ಕೊಡ್ಬೋದು, ಈ ಥರ ಪಲ್ಯ ಮಾಡಿಕೊಡಿರಿ ಅಥವಾ ಈ ಥರ ಚಪಾತಿ ಮಾಡಿಕೊಡಿರಿ, ಪಟ್ ಅಂತ ಆಗುತ್ತೆ, ಜಾಸ್ತಿ ಟೈಮ್ ಆಗಲ್ಲ. ತುಂಬ ಸಿಂಪಲ್ ಆಗಿದೆ. ಮತ್ತು ನಾನು ಇದು ಜಾಸ್ತಿ ಯಾಕೆ ಮಾಡಿದೆ ಅಂದರೆ, ನನ್ನದೊಂದು ಮೊನ್ನೆ ಒಂದು ಫ್ರೆಂಡ್ ಬಂದಿದ್ದರು, ಸ್ವಲ್ಪ ದೊಡ್ಡವರು ನನಗಿಂತ ತುಂಬ. ಸೊ ಅವರು, ನಾನು ಅವರಿಗೆ ಈ ಥರ ಪಲ್ಯ ಚಪಾತಿ ಮಾಡಿಕೊಟ್ಟೆ. ಅವರು ಹೇಳಿದರು, ನಾನು ಅವ್ರ ಎದುರುಗಡೆನೇ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ನೋಡಿದರು, ಮಾತಾಡಲೇ ಇದ್ದರು ಅವರು. ಮತ್ತು ತಿನ್ನುವಾಗ ಹೇಳಿದರು, ಅಯ್ಯೋ ಇಷ್ಟು ಸ್ಮೂತ್ ಚಪಾತಿ, ಇಷ್ಟು ಒಳ್ಳೆ ಪಲ್ಯ, ಇಷ್ಟು ಬೇಗ ಮಾಡಿ ಕೊಟ್ಟಿದ್ಯಲ್ಲ ಅಂತ ಹೇಳಿ. ಅದಕ್ಕೆ ನಾನು ಜಾಸ್ತಿ ಅವ್ರಿಗೂ ಅವರು ಹೇಳಿದರು ನನಗೆ ಯೂಟ್ಯೂಬ್ಗೆ ಹಾಕು, ನಾನು ನಿನ್ನ ಯೂಟ್ಯೂಬ್ ನೋಡಿ ನಾನು ಸಹ ಮಾಡ್ತೇನೆ ಅಂತ. ನಾನು ಅಷ್ಟು ಗಮನ ಕೊಟ್ಟು ನೋಡಲಿಲ್ಲ ನೀನು ಮಾಡುವಾಗ, ನಾನು ಮಾತಲ್ಲಿ ಬಿದ್ದಿದ್ದೆ ಅಂತ ಹೇಳಿದರು. ಸೊ ಅವ್ರಿಗೋಸ್ಕರ ನಾನು ಈ ಥರ ಮಾಡ್ತಾ ಇದ್ದೇನೆ. ಆಮೇಲೆ ನನಗೆ ಸ್ವಲ್ಪ ಒಂದು ಕುಟ್ಟು ನೀರು ಹಾಕ್ತೇನೆ, ಜಾಸ್ತಿ ಅಲ್ಲ, ಯಾಕಂದರೆ ನಾನು ಎಣ್ಣೆ ಸ್ವಲ್ಪ ಕಡಿಮೆ ಹಾಕಿದ್ದೇನೆ, ಅದಕ್ಕೋಸ್ಕರ. ನೀವು ಎಣ್ಣೆ ಜಾಸ್ತಿ ಹಾಕಿದರೆ ನೀರು ಹಾಕಬೇಕಂತ ಇಲ್ಲ, ಗ್ಯಾಸನ್ನು ಸ್ಲೋ ಆಗಿ ಇಟ್ಕೊಂಡು ಬೇಯಿಸಿದರೆ ಆಯಿತು. ಮತ್ತು ಪದೇ ಪದೇ ಹಾಗೆ ಚಮಚ ಹಾಕಲಿಕ್ಕೆ ಇಲ್ಲ, ಒಂದು ಸರ್ತಿ ಹಾಕಿ ಮುಚ್ಚಿಡಿರಿ. ಮತ್ತು ಮುಕ್ಕಾಲು ಅಂಶ ಬೆಂದ ಮೇಲೆ ಸ್ವಲ್ಪ ಚಮಚ ಹಾಕಿ, ಪದೇ ಪದೇ ಹಾಕ್ತಾ ಇರಬೇಡಿ, ಯಾಕಂದರೆ ಅದಕ್ಕೆ ನೀರು ಹಾಕೋದಿಲ್ಲ. ನೀರು ಹಾಕದೆ ಪಲ್ಯ ಸೂಪರ್ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ. ನೀವು ಹೋಟೆಲಲ್ಲೆಲ್ಲ ತಿನ್ಬೋದು ಪಲ್ಯ ಎಲ್ಲ, ಅವರು ನೀರು ಹಾಕದೇ ಬೇಯಿಸೋದು, ನೀರು ಹಾಕಿ ಬೇಯಿಸೋದಿಲ್ಲ ಇದು ಪಲ್ಯಗಳಲ್ಲೂ. ಇದು ಬೇಯ್ತಾ ಇರಲಿ, ನಾನು ಚಪಾತಿಗೆ ಹಿಟ್ಟು ಕಲಿಸ್ತೀನಿ. ನೋಡಿ, ನಾನು ಚಪಾತಿಗೆ ಹಿಟ್ಟು ತೆಗೆದೇನೆ. ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಈ ಟೈಮಲ್ಲಿ ನೀವು ಸ್ವಲ್ಪ ಬೇಕಾದರೆ ಎಣ್ಣೆ ಹಾಕ್ಕೊಳ್ಳಿ, ಬಟ್ ನಾನು ಎಣ್ಣೆ ಹಾಕದೆ ಚಪಾತಿ ಮಾಡ್ತಾ ಇದ್ದೇನೆ. ನಾನು ನಿಮಗೆ ಹೇಳಿದೆಲ್ಲ, ನಾನು ಸ್ವಲ್ಪ ಎಣ್ಣೆ ಎಲ್ಲ ಕಡಿಮೆ ಮಾಡಿದ್ದೇನೆ, ಯಾಕಂದರೆ ನಾನು ವೇಟು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೆ ಒಂದು, ಮತ್ತು ಸ್ವಲ್ಪ ನಾನು ಡೈಟಲ್ಲಿದ್ದೇನೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆ ಹಾಕ್ತಾ ಇಲ್ಲ. ಮತ್ತು ಮಕ್ಕಳಿಗೆಲ್ಲ ಸ್ವಲ್ಪ ಎಣ್ಣೆ ಕಡಿಮೆಯೇ ಹಾಕಿ ನಾನು ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೇನೆ. ಚಪ್ಪೆ ನೀರು, ಬಿಸಿ ನೀರು ಹಾಕಿದ್ರಿಂದ ತುಂಬ ಸ್ಮೂತ್ ಆಗುತ್ತೆ. ಅದು ತುಂಬ ಅಂದರೆ ಓವರ್ ಸ್ಮೂತ್ ಆಗುತ್ತೆ. ಅದು ಅಂದರೆ ಅಜ್ಜಿಗೆಲ್ಲ ಹಲ್ಲಿಲ್ಲಲ್ಲ ಅಂಥವ್ರಿಗೆಲ್ಲ ಆಗ್ಬೋದು ಬಿಸಿ ನೀರಲ್ಲಿ. ನಾನು ಬಿಸಿ ನೀರು ಏನೂ ಹಾಕೋದಿಲ್ಲ. ನೀವು ಬೇಕಾದರೆ ಬಿಸಿ ನೀರು ಹಾಕ್ಕೊಳ್ಳಿ. ನಾನು ಚಪ್ಪೆ ನೀರು, ನಾರ್ಮಲ್ ನೀರು, ಕೋಲ್ಡ್ ನೀರಲ್ಲ, ನಾರ್ಮಲ್ ನೀರು, ಅದು ಬಾಟ್ಲಿಗೆ ನಾನು ತಂದಿದ್ದೇನೆ ನೀರು ಅಷ್ಟೇ.
ಸೊ ಇದನ್ನೆಲ್ಲ ಹಿಟ್ಟು ಕಲಿಸ್ಬೇಕು. ಒಳ್ಳೆಯಿಂದ ಕಲಸಿ, ಕಲಸಿದ್ರ ಮೇಲೆ ಇರೋದು ಸ್ಮೂತ್ ಆಗೋದು, ಎಣ್ಣೆ ಹಾಕೋದ್ರಲ್ಲಿ ಇಲ್ಲ ಸ್ಮೂತು. ಮತ್ತು ಈ ಟೈಮಲ್ಲಿ ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು, ಬಟ್ ನಾನು ಎಣ್ಣೆ ಯೂಸ್ ಮಾಡ್ತಾ ಇಲ್ಲ. ಖಾಲಿ ಫ್ರೈ ಮಾಡುವಾಗ ಸ್ವಲ್ಪ ತುಪ್ಪ ಯೂಸ್ ಮಾಡ್ತೀನಿ ಅಷ್ಟೇ. ಒಳ್ಳೆಯಿಂದ ಕಲಸಿ ಅರ್ಧ ಗಂಟೆ ಬಿಟ್ಟು ನಾನು ಚಪಾತಿ ಮಾಡ್ತೇನೆ. ಅರ್ಧ ಗಂಟೆ ತನಕ ಅದೇ ಥರ ಇಟ್ಟು ಬಿಡ್ತೇನೆ. ಸೊ ತುಂಬಾ ಒಳ್ಳೆ ಚಪಾತಿ ಆಗುತ್ತೆ, ಪಲ್ಯ ಆಗುತ್ತೆ ಅಂತ ಹೇಳಿ. ಮತ್ತು ನಾನು ಬೆಳಗ್ಗೆ ಎದ್ದು ಸ್ವಲ್ಪ 4:30 ಗಂಟೆಗೆ ಏಳ್ತೇನೆ. ನಮಾಜೆಲ್ಲ ಮಾಡಿ, ತಹಜ್ಜುದ್ ನಮಾಜ್, ಬೆಳೆ ನಮಾಜ್ ಮತ್ತು ಕುರಾನೆಲ್ಲ ಓದಿ 6 ಗಂಟೆಯಿಂದ 9 ಗಂಟೆ ತನಕ ನಾನು ಮೊಬೈಲಲ್ಲಿ ಕುರಾನ್ ಇಟ್ಟು ಬಿಡ್ತೇನೆ, ಇಲ್ಲಾಂದರೆ ಟಿವಿಯಲ್ಲಿ ಇಟ್ಟು ಬಿಡ್ತೇನೆ. ಅಂದರೆ ಬರ್ಕತ್ ಕಿ ದುವಾ ಆಗಲಿ ಅಥವಾ ಸೂರತುಲ್ ಬಕ್ರಾ ಅದೆಲ್ಲ ಇಟ್ಟು ಬಿಡ್ತೇನೆ. ಈಗ ತುಂಬ ಸೌಂಡ್ ಬರ್ತಾಯಿತ್ತು, ಅದಕ್ಕೆ ನಾನು ಸೌಂಡ್ ತೆಗೆದು ಆಮೇಲೆ ನಾನು ವಾಯ್ಸ್ ಕೊಡ್ತಾ ಇದ್ದೇನೆ. ಫಸ್ಟ್ ನಾನು ಸೌಂಡ್ ಮಾತಾಡಿದ್ದೆ, ಅದು ತುಂಬ ಜೋರು ಸೌಂಡ್ ಇತ್ತು, ಅದಕ್ಕೆ ನಾನು ವಾಯ್ಸ್ ತೆಗೆದೆ. ನೋಡಿ, ಈ ಥರ ಚಪಾತಿ ಥರ ಮಾಡಿ ಚಪಾತಿ ಮಾಡಿದರೆ ಆಯಿತು. ಒಬ್ಬೊಬ್ಬರು ಏನು ಮಾಡ್ತಾರೆ ಚಪಾತಿ ಮಾಡುವಾಗ ಈ ಥರ ಲಾಟೋ ಟೈಮಲ್ಲಿ ಸಹ ಎಣ್ಣೆ ಹಾಕಿ ಮತ್ತು ಫೋಲ್ಡ್ ಮಾಡಿ ಪುನಃ ಚಪಾತಿ ಥರ ಲಾಟ್ತಾರೆ. ನಾನು ಆ ಥರ ಏನೂ ಮಾಡ್ತಾ ಇಲ್ಲ. ನಾನು ಫಸ್ಟಿಗೆ ಆ ಥರ ಎಲ್ಲ ಮಾಡ್ತಾಯಿದ್ದೆ, ಈಗ ಆ ಥರ ಮಾಡ್ತಾ ಇಲ್ಲ. ಯಾಕಂದರೆ ನಾನು ತುಂಬ ಎಣ್ಣೆ ತುಪ್ಪ ಎಲ್ಲ ಜಾಸ್ತಿ ಹಾಕಿ ತಿಂತಾ ಇದ್ದದ್ದು, ಅದಕ್ಕಾಗಿ ನನ್ನ ವೇಟೆಲ್ಲ ಜಾಸ್ತಿ ಆಗಿದೆ. ಮತ್ತು ಟೆನ್ಷನೆಲ್ಲ ಜಾಸ್ತಿ ಓವರ್ ಇತ್ತು ನನಗೆ ಟೆನ್ಷನ್. ಸೊ ಹಾಗೆ ಹಾಗೆ ಅದರಿಂದ ವೇಟ್ ಜಾಸ್ತಿ ಆಗಿದೆ. ಮತ್ತು ಒಂದೊಂದು ಕೇಳುವಾಗ ಟೆನ್ಷನ್ ಆಗುತ್ತೆ. ಅದಕ್ಕೆ ನಾನು ನನ್ನ ಹಸ್ಬೆಂಡಿಗೆ ಮಕ್ಕಳಿಗೆ ಎಲ್ಲ ಎಣ್ಣೆ ಎಲ್ಲ ಹಾಕಿ ಕೊಡೋದು ಕಡಿಮೆ. ಯಾವುದ್ರಲ್ಲಿ ಯೂಸ್ ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ತೇನೆ, ಅದು ಸಹ ನಮ್ಮ ಮನೆಯಲ್ಲಿಯೇ ಮಾಡಿ ತುಪ್ಪ ಯೂಸ್ ಮಾಡೋದು. ಮತ್ತು ಹೋಟೆಲ್ಗೆ ಹೋಗಿ ನಾನು ತಿನ್ನೋದು ತುಂಬ ಕಡಿಮೆ. ಎಲ್ಲಿ ದೂರ ಹೋದರೆ ಮಾತ್ರ ಹೋಟೆಲ್ ತಿಂತೇನೆ. ಮಕ್ಕಳಿಗೆ ಸಹ ನಾನು ತಿನ್ನೋದು ಕೊಡೋದಿಲ್ಲ, ಬೇಕ್ರಿ ಐಟಮು ಅದೆಲ್ಲ ಕೊಡೋದಿಲ್ಲ ಹೊರಗೆದ್ದು. ನಾನು ಆದಷ್ಟು ನನ್ನ ಮಕ್ಕಳಿಗಾಗಲಿ ನನ್ನ ಹಸ್ಬೆಂಡಿಗೆ ಆಗಲಿ ನಾನು ಮನೆಯಲ್ಲೇ ಮಾಡಿ ಕೊಡೋದು ತುಂಬ ಕಡಿಮೆ. ಅದು ನನ್ನ ಮಕ್ಕಳು ತುಂಬ ಸ್ವಲ್ಪ ಹಠ ಮಾಡಿದರೆ ಹೋಟೆಲಿಂದ ಕೊಡುವಮ್ಮ ಹೇಳಿದರೆ ಆ ಥರ ಕೊಡ್ತೇನೆ. ಮತ್ತು ಅವರಿಗೆ ಬುದ್ಧಿ ಹೇಳ್ತೇನೆ, ಹೊರಗಡೆ ತಿನ್ನೋದು ಬೇಡ, ಹೆಲ್ತ್ಗೆ ಆಗೋದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಬುದ್ಧಿ ಹೇಳ್ತೇನೆ. ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಬಂದಿರ್ತದೆ ವೀಡಿಯೋಸ್ ಎಲ್ಲ, ಅವರಿಗೆ ತೋರಿಸ್ತೇನೆ ಈ ಥರ ಎಲ್ಲ ಆಗುತ್ತೆ ಅಂತ ಹೇಳಿ. ನೀವು ಬೇಕಾದರೆ ಚಪಾತಿಯಲ್ಲಿ ಅದು ಬರ್ತದಲ್ವ, ಅದರಲ್ಲಿ ಲಾಟ್ಬೋದು. ನಾನು ಕಟ್ಟೆಯಲ್ಲಿ ಲಾಟ್ತಾ ಇದ್ದೀನಿ. ಕಟ್ಟೆ ಕ್ಲೀನೇ ಇದೆ. ನಾನು ರಾತ್ರಿಗೆ ತುಂಬ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಬಿಡೋದು. ಈ ಥರ 2 ಚಪಾತಿಯನ್ನು ನಾನು ಮಾಡಿದ್ದೇನೆ. ಸೊ ಸ್ವಲ್ಪ ರೌಂಡ್ ಆಗಲಿ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸೊ ಆಮೇಲೆ ನೋಡಿ, ಈಗ ಪಲ್ಯ ಬೆಂದಿದೆ. ತುಂಬ ಸಿಂಪಲ್ ಆಗಿದೆ. ಟ್ರೈ ಮಾಡಿ ಕೊಡಿರಿ ಟಿಫಿನಿಗೆ, ಹಸ್ಬೆಂಡಿಗೆ, ಮಕ್ಕಳಿಗೆ, ನಿಮಗೂ ಅಷ್ಟೇ ತುಂಬ ಈಸಿ ಆಗ್ಬೋದು.
ಒಬ್ಬೊಬ್ರಿಗೆ ಗೊತ್ತಿರ್ಬೋದು ಈ ಥರ ಪಲ್ಯ ಮಾಡ್ತಾರಂತ, ಒಬ್ಬೊಬ್ರಿಗೆ ಗೊತ್ತಿರಲ್ಲ. ಅದಕ್ಕೆ ನಾನು ಸಿಂಪಲ್ಲಾಗಿ ತೋರಿಸ್ತೇನೆ. ಖಾಸ್ ನನ್ನ ಫ್ರೆಂಡ್ಗೋಸ್ಕರ ನಾನು ಹಾಕಿದ್ದೇನೆ ಈ ರೆಸಿಪಿ. ಅವ್ರು ಸ್ವಲ್ಪ ಬ್ಯುಸಿ ಇರ್ತಾರೆ, ಮನೆಯಲ್ಲಿರೋದಿಲ್ಲ, ತುಂಬ ಬ್ಯುಸಿ ಇರ್ತಾರೆ ಅವರು. ಸೊ ಅವ್ರಿಗೋಸ್ಕರ ಅವ್ರು ತಿಂದು ತುಂಬ ಇಷ್ಟ ಆಗಿತ್ತು, ತುಂಬ ಅಂದರೆ ತುಂಬ. ಮತ್ತು ಅವ್ರು ಸ್ವಲ್ಪ ಮನೆಗೆ ಕೊಡುವಂತ ಹೇಳಿದರು, ಬಟ್ ಅದು ನಾನು ಜಾಸ್ತಿ ಪಲ್ಯ ಮಾಡಲಿಲ್ಲ, ಸ್ವಲ್ಪನೇ ಪಲ್ಯ ಮಾಡಿದ್ದೆ. ಓಕೆ ಪರವಾಗಿಲ್ಲ ಅಂತ ಹೇಳಿ ನಾನೇ ಟ್ರೈ ಮಾಡ್ತೇನೆ, ನೀನು ನನಗೆ ವಿಡಿಯೋ ಹಾಕು ಅಂತ ಹೇಳಿದರು. ಬಾಯಲ್ಲಿ ಹೇಳಿದರೆ ನನಗೆ ಗೊತ್ತಾಗೋದಿಲ್ಲ, ನೀನು ವಿಡಿಯೋ ಹಾಕು, ನಾನು ನೋಡ್ಕೊಂಡು ನೋಡಿಕೊಂಡು ಮಾಡ್ತೇನೆ ಅಂತ ಹೇಳಿದರು. ಈಗ ಪಲ್ಯ ನೋಡಿ ಆಗಿ ಬೆಂದಿದೆ. ಇದನ್ನು ನಾನು ಗ್ಯಾಸನ್ನು ತೆಗೆದು ಆಮೇಲೆ ನಾನು ತವಾವನ್ನು ಇಡ್ತಾ ಇದ್ದೇನೆ. ನಾನು ಏನೋ ಮಾತಾಡಿದೆ ಏನೋ, ಅದಕ್ಕೆ ಇಷ್ಟು ಲೇಟ್ ಆಗಿದೆ ಅದು ತೆಗಿಲಿಕ್ಕೆ. ನೋಡಿ, ಆಮೇಲೆ ಇದು ಫ್ರೈ ಪ್ಯಾನ್ ಬಿಸಿಯಾಗಿದೆ. ಈಗ ನಾನು ಚಪಾತಿ ಮಾಡ್ತಾ ಇದ್ದೇನೆ. ಚಪಾತಿ ಎಲ್ಲ ಮಾಡಲಿಕ್ಕೆ ಎಲ್ಲರಿಗೂ ಗೊತ್ತಿದೆ, ಸೊ ಅದು ಮಾಮೂಲಿ. ಮತ್ತು ಎಣ್ಣೆ ಹಾಕಿದರೆ ಮಾತ್ರ ಸ್ಮೂತ್ ಆಗೋದು, ಎಣ್ಣೆ ಹಾಕಲಿಲ್ಲ ಅಂದರೆ ಎಣ್ಣೆ ಹಾಕಿದರೆ ಮಾತ್ರ ಸ್ಮೂತ್ ಆಗೋದು, ಇಲ್ಲದ್ರೆ ಸ್ಮೂತ್ ಆಗೋದಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ನೀವು ಹಿಟ್ಟು ತುಂಬ ಒಳ್ಳೆಯಿಂದ ಕಲಸಿ, ಆಗ ಸ್ಮೂತಾಗಿ ಬರುತ್ತೆ. ಏನಿಲ್ಲ, ನಾನು ಸ್ವಲ್ಪ ಫ್ರೈ ಆಗುವಾಗ ಸ್ವಲ್ಪ ತುಪ್ಪ ಹಾಕ್ತೇನೆ ಅಷ್ಟೇ. ತುಪ್ಪ ಇಲ್ಲಾಂದರೆ ಬೆಣ್ಣೆ ಹಾಕ್ತೇನೆ, ಬಟ್ ನಾನು ಎಣ್ಣೆ ಯೂಸ್ ಮಾಡೋದಿಲ್ಲ. ತುಂಬ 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 ಕಡಿಮೆ ಮಾಡಿದ್ದೇನೆ ಎಣ್ಣೆ ಯೂಸ್ ಮಾಡಲಿಕ್ಕೆ, ಜಾಸ್ತಿ ಮಾಡದೆ ಕೊಡೋದಿಲ್ಲ. ಮತ್ತು ಇದು ಚಿಕನ್ ಫ್ರೈ, ಫಿಶ್ ಫ್ರೈ ಅದಕ್ಕೆ ಸಹ ಸ್ವಲ್ಪ ಕಡಿಮೆನೇ ಹಾಕ್ತಾ ಇದ್ದೇನೆ ಅಷ್ಟೇ. ಸ್ವಲ್ಪ ರೆಸಿಪಿಗೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿ ನಿಮಗೆ ತೋರಿಸ್ತೇನೆ, ಅದು ಬಿಟ್ಟು ಮನೆಗೆ ನಾನು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಕಡಿಮೆನೇ ಹಾಕೋದು. ಸೊ ಈ ಥರ ನಾನು ಚಪಾತಿಯನ್ನೆಲ್ಲ ಫ್ರೈ ಮಾಡ್ತೇನೆ. ತುಂಬ ಸಿಂಪಲ್ಲಾಗಿದೆ ಚಪಾತಿ, ಎಲ್ಲರಿಗೂ ಗೊತ್ತಿರ್ಬೋದು ಫ್ರೈ ಮಾಡಲಿಕ್ಕೆ. ನಾನು ಅದು ತೋರಿಸಲಿಲ್ಲ, ಓಡಿಸಿ ಓಡಿಸಿ ತೋರಿಸ್ತಾ ಇದ್ದೆ. ಸೊ ಚಪಾತಿ ಎಲ್ಲ ಆಯಿತು. ಇವಾಗ ನೋಡಿ, ನನಗೆ ಜಾಸ್ತಿ ಚಪಾತಿ ಇಲ್ಲ, ಒಂದು 10 ಚಪಾತಿ ಮಾಡಿದೆ ಅಷ್ಟೇ, ಯಾಕಂದರೆ ಚಿಕ್ಕ ಫ್ಯಾಮಿಲಿ ನಾವು. ಇದು ಹೊತ್ತುದು ನಿಮಗೆ ಬೇಕಾದರೆ ಇಲ್ಲಿ ಡಿ ಮಾರ್ಟಲ್ಲಿ ಸಿಗುತ್ತೆ, ಇಲ್ಲಾಂದರೆ ಬಟ್ಟೆಯಲ್ಲಿ ಹೊತ್ತಬೋದು, ಒಳ್ಳೆ ಬಟ್ಟೆಯಿಂದ. ಇಲ್ಲಾಂದರೆ ನಾನು ಇದು ಡಿ ಮಾರ್ಟ್ ಥರ ನನ್ನ ಥರನೇ ಡಿ ಮಾರ್ಟಿಂದ ಅದು ಅಂತ ಹೇಳೋದಪ್ಪ, ಮರದ್ದು ಅದು ತರ್ಬೋದು, ಡಿ ಮಾರ್ಟಲ್ಲಿ ಎಲ್ಲ ಸಿಗುತ್ತೆ. ನಾನು ಡಿ ಮಾರ್ಟಲ್ಲೇ ತಂದದ್ದು ಅದು. ಸೊ ಈಗ ನನ್ನ ಫೈನಲಿ ಚಪಾತಿ ಎಲ್ಲ ಆದ ನಂತರ ನಾನು ಚಹಾ ಸಹ ಇಡ್ತೇನೆ. ನಾನು ನಿಮಗೆ ಚಹಾ ಸಹ ತೋರಿಸ್ತೇನೆ <laughs> ಮಾಡೋದು. ಚಹಾ ಎಲ್ಲರಿಗೂ ಗೊತ್ತಿದೆ ಮಾಡೋದು, ಆದರೆ ಸಿಂಪಲ್ಲಾಗಿ ಒಂದು ಚಹಾ ಮಾಡೋದು ತೋರಿಸ್ತಾ ಇದ್ದೇನೆ ಅಷ್ಟೇ. ಚಪಾತಿ ಎಲ್ಲ ಇದೆ. ಇದು ಫಾರಿಸ್ಗೆ ಚಿಕ್ಕ ಚಪಾತಿ, ಚಿಕ್ಕ ಮಗನಿಗೆ. ಆಮೇಲೆ ನಾನು ಹಾಲು ಇಟ್ಟಿದ್ದೇನೆ ಬಿಸಿ ಮಾಡಲಿಕ್ಕೆ, ಬಟ್ ನಾನು ನೀರು ಮಿಕ್ಸ್ ಮಾಡ್ತಾ ಇಲ್ಲ. ಮತ್ತು ನಾನು ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ, ಬೆಲ್ಲ ಯೂಸ್ ಮಾಡೋದು. ಆದಷ್ಟು ನೀವು ಸಹ ಅಷ್ಟೇ ಸಕ್ಕರೆ ಯೂಸ್ ಮಾಡಬೇಡಿ, ಬೆಲ್ಲ ಯೂಸ್ ಮಾಡಿ. ಸಕ್ಕರೆ ಹೆಲ್ತಿಗೆ ತುಂಬ ಒಳ್ಳೆಯದು ಅಲ್ಲ. ಸೊ ಚಹಾ ಪೌಡರ್ ಯೂಸ್ ಮಾಡ್ತಾರೆ. ಚಹಾನೇ ದೇಹಕ್ಕೆ ಒಳ್ಳೆಯ ಅಲ್ಲ, ಬಟ್ ಒಬ್ಬೊಬ್ಬರಿಗೆ ಚಹಾ ಕುಡಿಲಿಲ್ಲ ಆಗೋದಿಲ್ಲ. ನೋಡಿ ಚಪಾತಿ ಎಷ್ಟು ಸ್ಮೂತ್ ಬಂದಿದೆ ನೋಡಿ.
ಅದು ಆ ಥರ ಹೇಳೋದು ಸುಳ್ಳು, ಯಾಕಂದರೆ ನೀರು ಹಾಕಿದರೆ ಆಗೋದಿಲ್ಲ, ಆ ಥರ ಮಾಡಬೇಕು ಅಂತ. ನೋಡಿ, ನನ್ನ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಪಲ್ಯ, ಚಪಾತಿ, ಚಹಾ. ತುಂಬ ಸಿಂಪಲಾದ ಒಂದು ಪಲ್ಯ, ಸಿಂಪಲ್ ಎಣ್ಣೆ ಇಲ್ಲದ ಒಂದು ಚಪಾತಿ, ಸಕ್ಕರೆ ಇಲ್ಲದ ಚಹಾ. ನೋಡಿ, ರೆಡಿ ಆಯಿತು.